ಯಾವಾಗ ಕಾಲ್ ಕಾಲ್ ಮುಟ್ಬಿಡು.
ಅಯ್ಯಪ್ಪ ಅಯ್ಯವ್ವ ಅಂದ್ರೆ ಅದಕ್ಕೆ
ಈಗ ಒಂದು
ಏನಾಗಿದ್ದು?
ಕಾಲಿಂಗ್ ಹೊರಗೆ ಟ್ವಿಸ್ಟ್ ಆಗಿದೆ. ಫ್ಯಾಕ್ಟ್ರಿ ಕೆಲಸ ಮಾಡ್ತೀನಿ.
ಸ್ವಲ್ಪ ಮೂಮೆಂಟ್ಸು, ಸ್ವಲ್ಪ ಮೂಮೆಂಟ್ಸು.
ಹಾಂ, ಮೆದುವಾಗಿದೆಯಾ?
ಮೂಳೆ ಗೇಟಾಗಿದೆ, ಫ್ರ್ಯಾಕ್ಚರ್ ಹತ್ರನೇ ಆಗ್ತದೆ. ಇದೆಲ್ಲ ಬಂದಿಲ್ಲ. ಕಾಲು ಮೇಲೆ ಟ್ವಿಸ್ಟ್ ಆಗಿ ಬಾಡಿ ವೇಟ್ ಇದೆಯಲ್ಲ, ಸ್ವಲ್ಪ ಮೂಮೆಂಟ್ ನೋವಿದ್ರೆ ಕರೆಕ್ಟ್ ಮಾಡ್ಬೇಕು. ಅದು ಸ್ವಲ್ಪ ಟೈಟ್ ಆಗಿ ನಿಮ್ಗೆಲ್ಲ ದಪ್ಪ ಮೂಳೆ ಇರೋದು. ಅಕಸ್ಮಾತ್ ಆಗ ಆಗಲ್ಲ ಜಾಸ್ತಿ. ನೀವು ಪ್ರೆಷರ್ ಕೊಟ್ಟು ನೀವು ಹಳ್ಳಗಿಲ್ಲ ಆಯ್ತಾ ಅಲ್ಲಿ
ಹಾಂ, ಅಳ್ಳ ಆಯ್ತು.
ಗೋಪಾಲ್ಗೌಡ ಅಷ್ಟು ಹದಿನೆಂಟು ಆಯ್ವಾರ ಬಂದವ್ರೆ ಇಲ್ಲಿಗೆ.
ಸೊ ಮಲ್ಗೋ ಟೈಮಲ್ಲಿ ಕಾಲ್ ಕಡೆ ತಿನ್ಕೊಡವ, ಸ್ವಲ್ಪ ಅಲ್ಲಿಂದ ಸ್ವಲ್ಪ ತಿನ್ಕೊಡಿ. ಸ್ವಲ್ಪ ಬರೀ ಮೂಮೆಂಟ್ಸ್ ಇಷ್ಟು ಮಾತ್ರ ಅವ್ರು ಮಾಡ್ಬೋದು. ಸ್ಲೋ ಆಗಿ ಈ ಥರ ಮೂಮೆಂಟ್ಸ್ ಮಾಡ್ಬೋದು ಅಷ್ಟೇ. ಹಾಂ, ಸ್ವಲ್ಪ ಕಾಲು ಕೆಳಗಡೆ ಮಡ್ಸೋಕೆ ಹೋಗ್ಬಿಡಿ ಕಾಲು ಸ್ವಲ್ಪ ಒಂದ್ ಎರಡು ಮೂರು ದಿವಸ ಸುಮ್ಮನೆ ಇರಕ್ಕೆ ಹೇಳಿ.
ಬೇಗ ಇದಾಗುತ್ತೆ.
ಅವ್ರಿಗೆ
ಹಾಂ, ಕೊಳ್ಳಿ ಕೊಳ್ಳಿ.
ಕೆಲ್ಸಕ್ಕೆ ಹೋಯ್ತಾರೆ, ಸ್ವಲ್ಪ ಹೇಳಿ ಅವ್ರಿಗೆ ಅರ್ಥ ಆಗಲ್ಲ.
ಫೋನ್ ನಂಬರ್
ಫೋನ್ ನಂಬರ್
ನೋಡಿ ಅಕ್ಕ, ಬನ್ನಿ ಇಲ್ಲಿ.
ಹೋಗುವ ನೋಡೋಗುವ
ಇದೆಯಾ?
ಎದ್ರಕಂದವು.
ಕೈ ಮೂಮೆಂಟ್ ಇದೆಯಾ? ಸುಸ್ತಾಗಿಲ್ಲ, ಸರಿ ಇದು ಮೂಳೆ ಗೇಟಾಗಿದೆ,
ಹ್ಞೂ, ಅದು ಮೂಳೆ ಏನು ಇದಾಗಿಲ್ಲ.
ಹಾ, ವಾಪಸ್ ಕೊಡವ. ಉಪ್ಪು ಹುರಿದ್ಬಿಟ್ಟು ಬಾಂಡಿಲಿ ಬಿಳಿ ಬಟ್ಟೆ ತಕೊಂಡು ಉಪ್ಪು ಉಪ್ಪು ತಕೊ.
ಸ್ವಲ್ಪ ಕ್ಲೈಮೇಟ್ ಸ್ವಲ್ಪ ಚಳಿ ಇದೆಯಲ್ಲ, ಎಲ್ಲ ಎತ್ಕೊಟ್ಟು ಸ್ವಲ್ಪ ಬೆಚ್ಚಗೆ ನೀರು ಹಾಕೋಬಿಡಿ ಅಣ್ಣ.
ಮರಿಬೇಡ, ಉಪ್ಪು ತಕ ಕೊಡವ.
ಏನಾಗುತ್ತೆ?
ಇಲ್ಲ ಇಲ್ಲ, ಪಟ್ಟಿ ಮೇಲೆ ನೀರು ಹಾಕೋಬಿಡಿ.
ನೀರು ಹಾಕ್ಬಾರ್ದು.
ಹಾಂ,
ಉಪ್ಸಾಕ ಅದ್ರ ಮೇಲೆ.
ಹಾ, ಉಪ್ಪು ತಕ ಅದ್ರ ಮೇಲೆ ಕೊಡು. ಟೈಮ್ ಕೊಡ್ತಾರೆ, ಐದಕ್ಕೆ ಇದ್ ಮಾಡು. ಆಮೇಲೆ ಬಾಕಿ ನೀರು ಹೋಗ್ಬೇಡ ಹೇಳ್ತೀನಿ, ನೀರು ತಗೊಂಡ್ಬೇಡ.
ಹ್ಞೂ
ಆ ಕವ್ವ.
ಈಗ ಹಾಕ್ಬಿಟ್ಟು ಹಿಂಗ್ ಕಟ್ಬಿಡು. ಕಟ್ಬಿಟ್ಟು ಅವ್ರು ಹಿಂಗ್ ಈಚೆ ಬಂದು ಹೋದ್ಮೇಲೆ ಕೈಕಾಲು ತೊಳ್ಕೊಂಡು ಟವಲ್ ಮತ್ತೆ ಎತ್ಬಿಡು. ಪಟ್ಟಿ ಬಂದು ನೀರೇ ತೋರ್ಸಂಗಿಲ್ಲ. ಈಗ ಎತ್ಬಿಡು, ಅಕ್ಷರ ವಾಸಿ ಆಗಲ್ಲ, ಅದು ರಕ್ತ ಹೋಗ್ಬಿಡ್ತದೆ. ಅದಕ್ಕೆ
ಏನ್ ಒಳ್ಳೇದ್ ಮಾತ್ರ ಒಳ್ಳೇದ್ ಮಾಡ್ತಾರೆ.
ಒಳ್ಳೇದೈತದೆ, ನಂಬಿಕೆ ಇಟ್ಕೋ, ಒಳ್ಳೇದೈತದೆ.
ನಮಗೂ ಅಲ್ಲಿ ಆಟೋದವ್ರು ಹೇಳಿದ್ರು, ನಮಗೂ ಈಗ ಗೊತ್ತು ನಮ್ಗೆ ಕೆಟ್ಟ ಹೊಂಟಾಗಿ ಜಲ್ದಿ ಜಲ್ದಿ ಹೊಂಟೋದ್ರೆ ಇದು ಮಾಡ್ಕೊಡ್ತಾರೆ, ಜಲ್ದಿ ಹೊಂಟಾಗಿ ಅಂತ.
ಹ್ಮ್ ಹ್ಮ್ ಟೈಮ್ ಕೂಡ ಹಂಗೆ ಪಾಪ, ಹೆದರ್ಕೋಬೇಡ. ಯಾಕೆ ಒಮ್ಮೆ ಹೇಳ್ದಂಗೆ ತಿಳ್ಕೊಬೇಡ. ಇವ್ರು ಮಾಡಿರೋ ನೋಡಿ ನೋಡಿ ನಮಗೂ ತಾಯಿದಾಗದ ಪಾಪ. ಪಾಪ ದುಡ್ಡು ಕಟ್ಕೊಂಡು ನಿಮ್ಗೆ ಒಳ್ಳೇದ್ ಮಾಡ್ದೆ ಇದೆ ಹಂಗಾರಪ್ಪ. ಯಾರು ಮತ್ ಈ ಫೇಲ್ ಆಗದಂತಾನೆ ಬಂದಿಲ್ಲ. ಭುಜ ಕಟ್ಟಿಸ್ಕೊಳಕ ಮೊನ್ನೆ ಅವ್ ಅವ್ ಅವ್ರ ಸೇರ್ತಾರ ಪಾಪ ಕೇರಳದಾಗ ಬಿದ್ದು ಪಾಪ ಮೊನ್ನೆ ಕಟ್ಟಿಸ್ಕೊಂಡು ಹೋದ್ರು. ಹಾಸ್ಪಿಟಲ್ ಅಡ್ಮಿಟ್ ಆಗಿ ಕೇರ್ ಆಸ್ಪತ್ರೆಯಲ್ಲಿ. ಒಳ್ಳೇದೈತಕ್ಕ, ಸುಮ್ಮನೆ ಸರಿ ಮಾಡ್ಬಿಡ್ತಾರೆ. ಇದ್ರು ಅವರು ಸರಿ ಮಾಡ್ತಾರೆ, ಹೆದರ್ಕೋಬೇಡ. ಟೆನ್ಷನ್ ಟೆನ್ಷನ್ನೇ ಮಾಡವಲ್ಲ. ನಮ್ಮ ಅಮ್ಮಂಗನ್ಗೆ ನನ್ನ ನಮ್ಮ ಅಮ್ಮಂಗನ್ಗೆ ಹದಿನೈದು ವರ್ಷ ಅವ ಹಿಂಗ ಅವನೇ ಪಾಲಕಲ್ಲಿ ಬಿದ್ದು ಹಿಂಗ್ ಇದು ಹಿಂಗೆ ನೇತಾಡ್ತಿದ್ದು, ಹಿಂಗೆ ಹಿಡ್ಕೊ ಬಂದಿದ್ನು, ಹಿಂಗೆ ನೇತಾಡ್ತಿದ್ದು. ಈ ಇಪ್ಪತ್ತು ದಿವಸ ಹೇಳಿದ್ರು, ಹತ್ತು ದಿವಸಕ್ಕೆ ವಾಸಿ ಆಯ್ತು. ಈಗ ಕಾಲೇಜ್ ಹೋಗ್ತಿಲ್ಲ ಅವನು.
ಏನ್ ಮಾಡ್ತಾರೆ?
ಆಯ್ತು ಆಯ್ತು ಅಮ್ಮ, ಕುತ್ಕೋ, ಸುಧಾರಿಸ್ಕೊ ಸುಧಾರಿಸ್ಕೊ. ಏನ್ ಮಾಡ್ತಾರೆ ಬಿಡೋದಕ್ಕೆ ಏನು ಮಾಡಕ್ಕಾಯ್ತಿಲ್ಲ. ಕುತ್ಕೋ ಅಮ್ಮ, ಕುತ್ಕೋ.
ಬಾಸ್ ಫೋನ್ ಮಾಡಿದ ನಾನು ಈಗ ಕಿವಿ ಚುಚ್ಚುತ್ತ ಕೆಳಗೆ ಡೌನ್ ಹೇಳ್ದೆ ಫೋನ್ ಮಾಡ್ದ ನಿಮ್ಮ ನಾನು ನೋಡ್ದೆ ಗಣೇಶ ಕಾಣ್ತೀನಿ.
ಈಗ ಹಾಕಿರೋ ಪಟ್ಟಿ ಒಂದ್ ವಾರ ಇರ್ಬೇಕವ ಅದು. ಆ ಒಂದ್ ವಾರದಲ್ಲಿ ಸ್ವಲ್ಪ ಕಮ್ಮಿ ಆದ್ರೆ ಅಕ್ಷಯ ಮಾತ್ರ ಕಮ್ಮಿ ಬೇಕಾದ್ರೆ ಚಿಕ್ಕದಾಗಿ ಹಾಕೊಡ್ತೀವಿ ಪಟ್ಟಿ.
ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಒಂದ್ ವಾರ ಬೇಕಾ ರೆಸ್ಟು?
ಏನಾದ್ರು ಕಮ್ಮಿ ಆದ್ರೆ ತುಂಬಾ ಇಪ್ಪತ್ತೊಂದು ದಿವಸ ಬೇಕು. ಅಲ್ವಾ?
ಹ್ಞೂ.
ಮೂರು ಮೂರು ಚೆನ್ನಾಗಿದೆ.
ನೈಟ್ ಹೊಡೆದ್ಬಿಡಿ, ಆಪರೇಷನ್ ಮಾಡ್ಕೊಂಡ್ಬಿಡಿ. ಅವ್ರಿಗೆ ಹತ್ತು ದಿವಸ ಪಟ್ಟಿ ಹಾಕಿ ಏನಾದ್ರು ಊಟ ಕಾಣ್ತೈತಾ? ಬೆಳಗಡೆ ಏನಾದ್ರು ಊಟ ಗಿಟ ಇದೆಯಾ? ಇಷ್ಟು ದಪ್ಪ ಆಗಿತ್ತು ಕೈ ಅವ್ರದ್ದು. ಸರಿ ಸರ್, ಸ್ವಲ್ಪ ಎದುರು ಈ ಕಾಲ ಮೇಲೆ ಸ್ವಲ್ಪ ತೂಕ ಹಾಕಿ ಒಂದ್ ಕಾಲಲ್ಲಿ ನಿಂತ್ಕೊಳ್ಳಿ. ಅದಾದ್ಮೇಲೆ ಈ ಕಾಲು ಸ್ವಲ್ಪ ಹುಷಾರಾಗಿ ಮಾಡಿ, ತುಂಬಾ ಸ್ಲೋ ಆಗಿ ಹಾಗಾಗಿ ಮಾಡಿಕೊಳ್ಳಿ. ಸ್ವಲ್ಪ ನೀವು ಸರಿ ಈ ಕಾಲ ಮೇಲೆ ಸರಿಯಾಗಿ ನಿಂತ್ರೆ ಸ್ವಲ್ಪ ಕುಂತ್ಕೊಂಡು ಮುಂದೆ ಹೋಗಿ ಒಂದ್ ಕಾಲಲ್ಲಿ ಆ ಸ್ಟ್ಯಾಂಡ್ ಹಿಡ್ಕೊಳ್ಳಿ, ಕಬ್ಬಣದ್ದು ಮುಂದೆ ಆರಾಮಾಗಿ ನಿಂತ್ಕೊಳ್ಳಿ. ಹಾ, ಸ್ಲೋ ಆಗಿ ಸ್ಟಾರ್ಟಿಂಗ್ ಸ್ಲೋ ಆಗಿ, ತುಂಬಾ ಸ್ಲೋ ಆಗಿ ನಿಮ್ಗೆ ಎಷ್ಟಾಗತ್ತೆ ಅಷ್ಟು ಮಡಗಿ. ಅಷ್ಟು ಆಗತ್ತೆ ಅಂದ್ರೆ ಸ್ವಲ್ಪ ಮಡಗ್ಬಿಟ್ಟು ನೋಡಿ, ತೂಕ ಹಾಕೊಂಡು ನೋಡಿ. ಒಂದ್ ಎರಡು ಒಂದು ಸ್ಟೆಪ್ ಮಾಡ್ದಂಗಿದೆ ನೋಡಿ. ಈ ಕಾಲ ಮೇಲೆ ತೂಕ ಇರುತ್ತೆ, ಈ ಕಾಲ ಮೇಲೆ ನಾನು ಭಾರ ಕೊಡ್ತಾ ಇದ್ದೀನಿ ಮುಂದಕ್ಕೆ, ಓಕೆನಾ? ಸಪೋರ್ಟ್ ಇಟ್ಕೊಳ್ಳಿ, ಬ್ಯಾಲೆನ್ಸ್ ಇಂದ ಇರ್ಬೇಕು ನೀವು. ತಗೊಳ್ಳಿ, ಸ್ಟಿಕ್ ತಗೊಳ್ಳಿ. ಹಾ, ಸ್ವಲ್ಪ ಈ ಥರ ಪ್ರೆಸ್ ಮಾಡಿ ನೋಡಿ. ಆಮೇಲೆ ಎತ್ತಿ ಎತ್ತಿ ತೂಕ ಹಾಕಿ ಒಂದು ಸೆಕೆಂಡ್. ಏನು ನೋವು ಬರ್ತಾ ಇಲ್ಲ ಅಂದ್ರೆ ಜೋಡಿ ಕಾಲ ಮೇಲೆ ನಿಂತ್ಕೋಬೇಕು ನೀವು. ಆಮೇಲೆ ನೋಡಿ ಸ್ವಲ್ಪ ತೂಕ ಹಾಕಿ ಹೀಗೆ ಇದು ಮಾಡೋಕ್ಕಾದ್ರೆ ಆರಾಮಾಗಿ ನಡಿಬೋದು. ಎಲ್ಲಿ ಗಂಟ ಬರುತ್ತೆ ನೋಡಿ ಪ್ರಾಕ್ಟೀಸ್ ನಿಮ್ಗೆ.
ಮುಂದೆ ಬರ್ಬೇಕಾ?
ಇಲ್ಲ ಸ್ವಲ್ಪ ತೂಕ ಹಾಕಿಲ್ಲ, ಹಾ ಸ್ಲೋ ಆಗಿ ಜಾಯಿಂಟ್ ಮೇಲೆ ತೂಕ.
ಅದ್ರ ಮೇಲೆ ಭಾರ ಬಿಡ್ಬೇಡ.
ಅದು ಏನಾಗ್ತು ಅಂದ್ರೆ ಕಾಲಿದು ಇಷ್ಟು ಬಂತಲ್ಲ, ಈ ಗುಂಡಿ ಒಳಗೆ ಕೂತಲ್ಲ, ಕಾಲು ಒಂಚೂರು ಹಿಂಗ ಹಿಂಗ ಗುಂಡಿ ಕುಂತ್ಕೊಬಿಟ್ಟೈತಿ.
ಹಾ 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 ನಿಧಾನ ತಗೊಳ್ಳಿ ಮತ್ತೆ.
ಹಾ
ಹಾ ಹಾ ಹಾ ಸ್ವಲ್ಪ ಪೇನ್ ಇದೆಯಾ?
ಊರೆಲ್ಲ ಪೇನ್ ಐತೆ ಅದು. ಅದ ಗುಂಡಿ ಹೊಡೆದ್ಬಿಡ್ತಲ್ಲ ಕಲ್ಲು, ಪೇನ್ ಅದಕ್ಕೆ.
ಕಾಲ್ ಮಟ್ಟ ನಾನು ನಡಿಬೋದಾ ಅಂತ ನಿಮ್ಗೆ ಅಷ್ಟು ಸಮಾಧಾನ ಇದೆಯಾ ಈಗ?
ಹ್ಞೂ, ಈಗ ನಡೀಬೋದು.
ನಡೀಲಿ. ಸೊ ನಿಮ್ಗೆ ಆ ಥರ ನಿಮ್ಗೆ ಧೈರ್ಯ ಅಷ್ಟೊಂದಿದ್ರೆ, ಕೆಪಾಸಿಟಿ ಇದ್ರೆ ನಿಮ್ ಕಾಲು ನಿಮ್ ಸೇಫ್ಟಿ ಫಸ್ಟು.
ಇಲ್ಲ, ರೆಸ್ಟ್ ಮಾಡಿ ಅಂದ್ರೆ ರೆಸ್ಟ್ ಮಾಡ್ತೀನಿ.
ರೆಸ್ಟ್ ಮಾಡಿ, ನಾಲ್ಕು ದಿವಸ ರೆಸ್ಟ್ ಮಾಡಿ. ನಾಲ್ಕು ದಿವಸ ಇನ್ನು ಹೆಚ್ಚಲ್ಲ.
ಹಾ,
ಅದು ಕಮ್ಮಿ ಆಗ್ಬಿಟ್ರೆ ನಿಮ್ಗಿಂತ ಖುಷಿ ನಮ್ಗಾಗತ್ತೆ.
ಅದಕ್ಕೆ
ಏನಕ್ಕಂದಾಗ ನಾವೆಲ್ಲ ಟ್ರೀಟ್ಮೆಂಟ್ ಮಾಡೋದೆಲ್ಲ ಲೈವೇ ಇರತ್ತೆ. ನಿಮ್ಗೆ ನಾನು ಒಂದು ವಿಡಿಯೋನ ತಗೊಂಡಿದ್ದೀನಿ, ಆಫ್ಟರು ಬಿಫೋರು ಎರಡಲ್ಲಿ ನಿಮ್ಗೆ ಕ್ಯೂರ್ ಆದ್ರೆ ನಿಮ್ಗಿಂತ ಖುಷಿ ನಮ್ಗೆ ಆಗೋದು.
ಸ್ವಲ್ಪ ಫೋನ್
ಸ್ವಲ್ಪ ನಿಮ್ ಧೈರ್ಯ ಅದು, ನಿಮ್ ನಡಿಬೋದು, ಓಡ್ಬೋದು.
ನಡಿ,
ಮಡಿದ ತಕ್ಷಣ ನೋವು ಇದೆ ಅಣ್ಣ, ಸ್ವಲ್ಪ ನಂಗೆ ಯಾಕೋ ಸ್ವಲ್ಪ ಅನ್ಫೀಲ್ ಆಗಿದೆ, ಒಂದು ಎರಡು ದಿವಸ ರೆಸ್ಟ್ ತಗೋತೀನಿ ಅಂದ್ರೆ
ರೆಸ್ಟ್ ಮಾಡು.
ಮಡಗ್ದಾಗ ಈಗ ಅಷ್ಟು ನೋವು ಕಾಣ್ತಾ ಇಲ್ಲ.
ಹಾ ಮತ್ತೆ ನಡೀರಿ ಸ್ವಲ್ಪ
ಬಂದಷ್ಟು
ಒಂಚೂರು ಚೂರು ಒಂಚೂರು ಚೂರು ಜಾಸ್ತಿ ನೆರಕೆ ಜೋರ್ ನೋಡ್ಬೇಡ.
ನೋಡಿ.
ಹ್ಮ್ ಹಂಗ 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 ಹಂಗ.
ಹಾ ಹಾ
ನೋವಿಲ್ವಾ?
ಅಷ್ಟು ನೋವಿದೆ.
ಹ್ಮ್ ಸ್ವಲ್ಪ ಕಮ್ಮಿ ಇದೆಯಾ ನೋಡೋಣ. ಒಂದು ಎರಡು ದಿವಸ ಸುಮ್ಮನೆ, ಇವತ್ತು ನಾಳೆ ಅಂತ ಒಂದು ನಿಮಿಷ ಇದೆ.
ಹ್ಞೂ,
ಯಾಕಂದ್ರೆ ಕಾಲ್ ಮಾಡಿದ್ರೆ ಕ್ರ್ಯಾಕ್ ಆಗಿರೋದು ಏನಾಗುತ್ತೆ ಅಂದಾಗ ಬಾಡಿ ವೇಟ್ ಇಂದ ಕಟ್ ಆಗತ್ತೆ. ಹೇಳ್ಬಾರ್ದು, ನಾವು ಪದೇ ಪದೇ ಹೇಳಕ್ ಹೋಗಲ್ಲ. ಬಾಡಿ ವೇಟ್ ಜಾಸ್ತಿ ಇದೆಯಲ್ಲ, ಕಟ್ ಅಂದ್ಬಿಟ್ರೆ ಏನ್ ಮಾಡ್ತೀರಾ ಮತ್ತೆ? ಮತ್ತೆ ಜಾಸ್ತಿ ಒಂದ್ ಎರಡು ದಿವಸದ್ದು ನೀವು ಒಂದು ಹತ್ತು ದಿವಸದ ಟ್ರೀಟ್ಮೆಂಟು ಎರಡು ತಿಂಗಳು ಕೂತ್ಕೋತೀರ ಆಮೇಲೆ.
ರೆಸ್ಟ್ ಮಾಡ್ತೀನಿ ಬಿಡಿ.
ಹಾ ಹೇಳಿ ಆಮೇಲೆ ನೀವೇ ಕೂತ್ಕೊಂಡು ಈ ಥರ ಕಾಲಿ ಥರ ಮೇಲೆ ಮುಳ್ಕೊಂಡು ಸ್ವಲ್ಪ ಪ್ರೆಸ್ ಮಾಡಿ, ಎಲ್ಲ ನೋವು ಇದೆ ನಿಮಗೆ, ಮೊದಲೆಷ್ಟು ನೋವಿತ್ತು, ಈಗ ಸ್ವಲ್ಪ ನೋವು ಕಮ್ಮಿ ಆಗಿದೆಯಾ ಅಂತ. ಅದಾದ್ಮೇಲೆ ಸ್ವಲ್ಪ ಪೂರ್ತಿ ಸ್ವಲ್ಪ ನೋವು ಕಮ್ಮಿ ಇದೆಯಾ, ಸ್ವಲ್ಪ ನಾನು ನಡಿಬೋದು ಅಂತ ನಿಮ್ಗೆ ಕಾನ್ಫಿಡೆನ್ಸ್ ಬಂದರೆ ಅದು ಅಕ್ಷರಗಳು ತೆಗಿಬಿಡ್ತೀನಿ. ಇಲ್ಲ ನಾನು ಸ್ವಲ್ಪ ನೋವಿದೆ ಅಂದರೆ ಸ್ವಲ್ಪ ನೋವಿದ್ರೆ ಜಾಸ್ತಿ ಆಗೋಕ್ಕೆ ವಿತಿನ್ ಸೆಕೆಂಡ್ಸ್ ಆಗುತ್ತೆ ಅಲ್ವಾ?
ಸ್ವಲ್ಪ ನೋವಿದ್ರು ಅದು ನಡೀತಾ ನಡೀತಾ ನೋವು ಆಗುತ್ತೆ.
ಹ್ಮ್ ಹೇಗೂ ಮ್ಯಾಕ್ಸಿಮಮ್ ಇಪ್ಪತ್ತು ದಿವಸ ಬೇಕು. ಇಪ್ಪತ್ತು ದಿವಸ ನಿಮ್ಗೆ ಅಚ್ಚೆ ಮಡಗ್ಬೇಕಂತಾನೆ ಇಲ್ಲ. ಒಂದು ನಾಲ್ಕು ದಿವಸ ಮಡಿಕೊಂಡ್ರೆ ಜಾಯಿಂಟ್ ಕ್ಯೂರ್ ಆದ ತಕ್ಷಣನೇ ಅದು ನಿಮ್ ಕೆಪಾಸಿಟಿ, ಮೂಳೆ ಹೇಗೆ ಸ್ಟ್ರೆಂತ್ ಆಗುತ್ತೆ ಎಲ್ಲದು ಫುಡ್ ಮೇಲೆ ಡಿಪೆಂಡ್ ಇರುತ್ತೆ. ಲೂಸ್ ಆಗುತ್ತೆ, ಊಟ ಎಲ್ಲ ಇಳಿದ್ರೆ. ಇಲ್ಲಿ ನೋಡಿವ, ಬನ್ನಿ ಇಲ್ಲಿ ಮುಂದೆ, ಇಲ್ಲಿ ನೋಡಿಮ್ಮ, ನೋಡಿ ಪಟ್ಟಿ ಎಲ್ಲ ಲೂಸ್ ಆಯಿತು. ಬಿಟ್ಟು ನೋಡಿ,
ನಾಲ್ಕು ಲೂಸ್ ಆದ್ರೂ ಟೈಟ್ ಆದ್ರೂ ನೋವು ನೋವು.
ಮುಟ್ಟಿ ಮುಟ್ಟಿಮ್ಮ, ಇಲ್ಲಿ ಎಲ್ಲ ಪ್ರೆಸ್ ಮಾಡಿ, ಮುಟ್ಟಿ ಪ್ರೆಸ್ ಮಾಡಿ, ಪ್ರೆಸ್ ಮಾಡಿ ಜೋರ ಪ್ರೆಸ್ ಮಾಡಿ. ನೋಡಿ ಪಟ್ಟಿ ಎಲ್ಲ ಲೂಸ್ ಆಗಿದೆ, ಟೈಟ್.
ಅದೇ ಕಾಲ ನಾವು
ಈಗ ನಾಲ್ಕು ದಿವಸ ಬಿಟ್ಕೊಂಡು ಬರ್ಬೇಕಂತ.
ನಾಲ್ಕು ದಿವಸನೇ ಅಂತ ಅಲ್ಲ, ನೀವು ಎರಡು ದಿವಸಕ್ಕೆ ಒಂದ್ಸಲ ಬನ್ನಿ, ನಾಳೆ ಒಂದು ದಿವಸ ಬಿಡಿ ನೋಡಿ, ಏನೋ ತೊಂದರೆ ಇದೆ ಡೈಲಿ ಬನ್ನಿ. ನೀವು ಬರೋಕ್ಕೇನು ಫ್ರೀ ಟ್ರೀಟ್ಮೆಂಟ್ ತಾನೇ ಇರೋದು.
ಸರಿ
ತೋರಿಸ್ಕೊಂಡ್ರೆ ನಮಗೂ ಒಂದು ಅನುಕೂಲ ಇರುತ್ತೆ, ನೋಡಿದೀವಿ ಅಂತ. ಇಲ್ಲ ಪೇಷಂಟ್ಗಳು ನಮ್ಗೆ ಗೊತ್ತಾಗಲ್ಲ. ನೀವು ಒಂದ್ಸಲ ಬಂದ್ರೆ ಪರವಾಗಿಲ್ಲ, ನೋವು ಕಮ್ಮಿ ಆಗಿದೆ, ಇನ್ನೊಂದು ಒಂದು ವಾರನೇ ಬಿಟ್ಕೊಂಡು ಬನ್ನಿ ಸರ್ ಅಂತ ಹೇಳ್ಬೋದು ಅಲ್ವಾ?
ಸರಿ.
ಈಗ ನಿನ್ಗೊಬ್ರು ಹೇಳಿದ್ರು, ಈಗ ನೀನು ಇನ್ನೊಬ್ರಿಗೆ ಹೇಳು, ಇಂಥ ಕಡೆ ಹೋದ್ರೆ ಒಳ್ಳೇದಾಯ್ತದೆ.
ಇದು ಪೌಡ್ರನ್ನು ಎರಡು ಮಿಕ್ಸ್ ಮಾಡಿ ಕುಡಿಬೇಕು.
ಇಲ್ಲ ಕಣಪ್ಪ, ಬೇರೆ.
ಬೆಳಗ್ಗೆ ಒಂದ್ಸಲ ತಗೊಳ್ಳಿ, ಸಂಜೆ ಒಂದ್ಸಲ.